ಇದೇನು ಅಂದ್ಕೊಂಡಿರ್ಬೋದು ನೀವು, ಇದು ಆ್ಯಕ್ಚುಲಿ ನಾಯಿಗೆ ಈ ಪ್ಯಾಂಟ್ ಥರ ಹಿಂದಕ್ಕೆ ಹಿಂದಿನ ಭಾಗಕ್ಕೆ ಹಾಕೋದು. ಇದು ಹಿಂದೆ ಬರುತ್ತೆ, ಮುಂದ್ಗಡೆ ಏನೂ ಇರಲ್ಲ, ಬರೀ ಈ ಥರ ಇರುತ್ತೆ. ಇದಕ್ಕೊಂದು ವೆಲ್ಕ್ರೋ, ಅದೇನೋ ಸುಸ್ಸು ಎಲ್ಲ ಮಾಡಿದಾಗ ಏನೂ ಟಚ್ ಆಗೋದಿಲ್ಲ, ಆ ರೀತಿಯಾಗಿ ಮಾಡಿರೋದು ಇದು. ಇದು ಬಂದು ನಾಯಿಗೇನೆ ಶರ್ಟು, ಶರ್ಟ್ ಥರ ನೋಡ್ತಾ ಇದ್ದೀರಲ್ವಾ. ಇದು ಕೆಳಗಿನ ಪೋರ್ಷನಿಗೆ ಬರುತ್ತೆ, ಇದು ಮೇಲ್ಗಡೆಯಿಂದ ಹಿಂಗೆ ಹಾಕ್ತಾರೆ, ನಾಯಿ ಮುಖ ಇಲ್ಲಿ ಬರುತ್ತೆ, ಇದು ಒಳಗಡೆ ಸೈಡ್ ಹಿಂಗೆ ಹೋಗುತ್ತೆ. ಇದು ನೋಡೋದಕ್ಕೆ ಈಸಿ ಅಂತ ಅನ್ನಿಸ್ಬೋದು, ಆದರೆ ಕಷ್ಟನೇ ಇದೆ ಇದನ್ನು ಹೊಲಿಯೋದು. ಆನ್ಲೈನಲ್ಲೆಲ್ಲ ಎಂಟುನೂರು ಒಂಬೈನೂರು ರೂಪಾಯಿ ಇದೆ ಅದಕ್ಕೆ. ಅದು ನಿಜಾನೇ ಹೇಳೋದು, ಮನುಷ್ಯರಿಗಿಂತ ಪ್ರಾಣಿಗಳಿಗೆ ಜಾಸ್ತಿ ವ್ಯಾಲ್ಯೂ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಇದರ ರೇಟ್ಗಳು ನೋಡಿದ್ರೆ ತುಂಬಾ ಕಾಸ್ಟ್ಲಿ ಇದೆ. ಇದು ಇವಾಗ ಕ್ಲೈಂಟು ಕಳಿಸ್ತಾರೆ, ಅದು ಸ್ವಿಗ್ಗಿಯಲ್ಲೆಲ್ಲ ಅವರು ಕಲೆಕ್ಟ್ ಮಾಡ್ಕೋತಾರೆ. ಸೊ ಕೊಟ್ಟು ಕಳಿಸ್ಬೇಕು. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಇದು.